ಓ ಹಾಯ್ ಫ್ರೆಂಡ್ಸ್, ಸಲಾಮ್, ನಮಸ್ತೆ ಎವ್ರಿ ಒನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ನಾನು ಬಯಸ್ತೀನಿ. ನಾನು ಚೆನ್ನಾಗಿದ್ದೀನಿ, ಪರವಾಗಿಲ್ಲ ಇವಾಗ. ಹಾಗೆ ಇಲ್ಲಿವರೆಗೂ ನನಗೆ ನನ್ನ ಯೂಟ್ಯೂಬ್ ಚಾನಲ್ಗೆ Nayeem Kannada Vlogsಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಇದೇ ರೀತಿ ಹೀಗೆ ಸದಾ ಯಾವಾಗಲೂ ಸದಾಕಾಲ ನನ್ನ ಜೊತೆ ಸಪೋರ್ಟು, ಹೀಗೆ ನಿಮ್ಮ ಸಪೋರ್ಟ್ ನನಗೆ ಸಿಗಲಿ ಅಂತೇಳಿ ನಾನು ಬಯಸ್ತೀನಿ. ಇವಾಗ ಎಷ್ಟು ಸಿಕ್ಕಿದೆ, ಇನ್ನು ಮುಂದೆ ಇನ್ಮೇಲೆ ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತೇಳಿ ನಾನು ಬಯಸ್ತೀನಿ. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ಇದು ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ನನ್ನ ಮತ್ತು ಏನು ಮತ್ತೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಮತ್ತು ತಳಗ ಬಂದೆ. ಬಂದಮೇಲೆ ಮತ್ತು ನಮ್ಮ ಅಕ್ಕ ಅಂದ್ಲು, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ ಒಂದು ಮಾತು ತೋರ್ಸ್ಕೊಂಬಂದ್ಬಿಡೋಣ ಮಾಡಿ. ಹನ್ನೊಂದು ನಲ್ವತ್ತು ಏನೋ ಮೋಸ್ಟ್ಲಿ ಹನ್ನೊಂದು ಐವತ್ತಾಗಿತ್ತು ನೈಟು. ಹೋಗ್ಬಿಡೋಣ ನಡಿ ಅಂತಂದರು. ಮತ್ತು ಡಾಕ್ಟ್ರು ಇರ್ತಾರಾ ಇಲ್ಲ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ ನಮ್ಮ ಮನೇಲಿ. ಇರಲಿ, ಅದೇನೇ ಆಗಿದ್ದಾಗೋಯಿತು, ಹೋಗಿ ಅಲ್ಲೆಲ್ಲರೂ ತೋರ್ಸ್ಕೊಂಬರವ ಅಂತೇಳಿ ಮತ್ತು ಎಲ್ಲ ರೆಡಿಯಾಗಿ ಹೊರಗಡೆ ಬಂದ್ವಿ. ಬಂದು ನನಗೂ ಫುಲ್ಲು ಏನು ಹೇಳಬೇಕು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಇಲ್ಲಿ ಪೇನು, ಎರಡು ಶೋಲ್ಡ್ರು, ಬ್ಯಾಕ್, ಒಂಥರ ಫುಲ್ಲು ಪೇನ್ ಅಂದ್ರೆ ಅಷ್ಟು ಪೇನು ಅಂದ್ರೆ ಅಷ್ಟು ಪೇನ್ ಆಗಾಕತ್ತೈತೆ ನನಗೆ ಆಟೋಮೆಟಿಕ್ಕಾಗಿ. ನನಗೇನು ತಿಳಿತಾ ಇದ್ದಿಲ್ಲ. ಮತ್ತು ಸಡನ್ಲಿ ಬಂದೆ, ಗಾಡಿ ಮನೆಯಲ್ಲಿ ಹೊರಗಡೆ ಕಾರಿತ್ತು, ಕಾರ್ ತೆಗೆದೆ. ಯಾರು ನಾನು, ನಮ್ಮ ಮಾವ, ನಮ್ಮ ಅಕ್ಕ ಮೂರು ಜನ ಹೋದ್ವಿ. ನಾನೇ ಡ್ರೈವ್ ಸ್ವತಃ ಡ್ರೈವ್ ಮಾಡ್ಕೊಂಡು ಹೋದೆ. ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಆಯಿತು ನಮ್ಮ ಮನೇಲಿಂದ ಬಿಜಾಪುರಲ್ಲಿ. ಆ್ಯಕ್ಚುಲಿ ನಮ್ಮ ಅಕ್ಕ ಇರೋದು ಬಿಜಾಪುರಲ್ಲಿ. ನಾನು ಮೊನ್ನೆ ರಾಜ ರಾಜಸ್ಥಾನ ಅಜ್ಮೇರ್ಗೆ ಹೋಗಿ ಬಂದು ಮೂರು ದಿನಕ್ಕೆ ಹಿಂಗೆ ಆಗಿಬಿಡ್ತದು. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹಿಂಗಾಯ್ತು ರಾತ್ರಿ ಅದು. ಮತ್ತು ಆಮೇಲೆ ಅಲ್ಲಿಂದ ಬಂದಮೇಲೆ ಗಾಡಿ ತೊಗೊಂಡ್ರೆ ನಾನು ಹೈವೇಲಿ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೇನು ಒಟ್ಟು ಅಷ್ಟು ಪೇನು, ಅಷ್ಟು ತ್ರಾಸು ಅಂದ್ರೆ ಅಷ್ಟು ತ್ರಾಸು ಆಗತೈತಿ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಮತ್ತು ನಮ್ಮ ಅಕ್ಕ ಹಿಂದೆ ಬೆನ್ನು ಇದು ಮಾಡ್ಕೊತ ಉಜ್ಕೊತ ಬಂತು ಬಂತು ಅಂತ ನಾ ಹೇಳ್ತಾಳೆ. ನನಗೆ ನೋಡಿದ್ರೆ ಅಷ್ಟು ಪೇನು, ಅಷ್ಟು ನನಗೆ ಅಳು ಅಳಬೇಕು ಈ ಒಟ್ಟು ಏನು ಗೊತ್ತೇನೆ ಆಗ್ತಾಯಿಲ್ಲ. ಆ ಥರ ಒಂದು ಆಗ್ಬಿಟ್ಟಿದ್ದೆ ನನ್ನ ಅನ್ಕೊಂಬಿಟ್ಟೆ ನಾನು. ಏನು ಈ ಥರ ಕಷ್ಟ ಮನುಷ್ಯನಿಗೂ ಇರ್ತಾವೇನೋ ಅಂತ ನನಗೂ ಆವಾಗ ಗೊತ್ತಾಯಿತು. ನಾನು ನೋಡಿದ್ದೆ ಕಣ್ಣಿಂದ ಭಾಳಷ್ಟು ಜನದ್ದು ನೋಡಿದ್ದೆ ಪ್ರಾಬ್ಲಮ್ಮು. ಬಟ್ ನನಗೂ ಆ ಪ್ರಾಬ್ಲಮ್ಮು ನಾನು ಬಂತೇನೋ ಅಂತ ನನ್ನ ತಲೆ ಒಳಗೆ ಏನೋ ಒಂದು ಹೋಗ್ತಾಯಿತ್ತು. ಏನಾಗುತ್ತೋ ಏನು ಬಿಡುತ್ತೋ, ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾಯಿದ್ದೆ. ನನಗೆ ಗಾಡಿನೇ ನನ್ನ ಕಾರ್ ಓಡ್ಸೋಕೆ ಬರ್ತಾಯಿಲ್ಲ. ಆದರೂ ಹಂಗೆ ಹಿಂಗೆ ಮಾಡಿ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಒಂದು ಅಲ್ಲಿ ಗೋಲ್ ಗುಂಬಜ್ ಅಪೋಸಿಟ ಒಂದು ರೂಟ್ ಹೋಗುತ್ತೆ ಹಕೀಮ್ ಚೌಕಿಗೆ. ನಾನು ನೈಟ್ ಅವತ್ತು ಗಾಡಿ ಹೊಡಿಬೇಕಾದ್ರೆ ಒಂದು ಬ್ರೇಕರ್ ಗ್ರೇಕರ್ ಅದಾವ ಅಲ್ಲಿ ಅಲ್ಲಿ ಒಟ್ಟು ನೋಡೇ ಇಲ್ಲ. ರಾತ್ರಿ ರೋಡ್ನು ಖಾಲಿ ಇತ್ತು, ಎಲ್ಲ ಎಗರ್ಸ್ಕೊಂಡು ಹೊಡ್ಕೊಂಡು ಹೊಡ್ಕೊಂತ ಸೀದಾ ಅಲ್ಲಿಂದ ಹಾಗೆ ಹಕೀಮ್ ಚೌಕ್ಲಿಂದ ಬಡಿ ಕಮಾನ್ ಮಟ್ಟ ಹೋದೆ. ಬಡಿ ಕಮಾನ್ ಕಡೆ ಒಂದು ಮೆಡಿಕಲ್ ಚಾಲು ಇತ್ತು. ಅವರು ಟ್ಯಾಬ್ಲೆಟ್ ಕೇಳಿದ್ವಿ ನಮ್ಮ ಅಕ್ಕ ಹೋಗಿ, ಇಲ್ಲ ಭಾಳ ಪೇನ್ ಆಗತೈತಿ ನಮ್ಮ ಬ್ರದರ್ಗೆ, ಹಿಂಗೆ ಹಿಂಗೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟಿದ್ರೆ. ಏ ಬ್ಯಾಡ ತಡ್ರಿ, ನಾನು ಒಬ್ರಿಗೆ ಫೋನ್ ಮಾಡ್ತೀನಿ, ಡಾಕ್ಟ್ರ್ ಇದ್ದಾರೆ, ಅವ್ರನ್ನ ಕೇಳೋಣ, ಬಿಲಾಲ್ ಡಾಕ್ಟ್ರ್ ಅಂತಿದ್ದಾರೆ, ನಾನು ಫೋನ್ ಮಾಡ್ತೀನಿ, ಅಲ್ಲಿ ಹೋಗ್ರಿ ನೀವು ಸಿಗ್ತಾರ, ನೀವು ಟ್ರೀಟ್ಮೆಂಟಲ್ಲಿ ತಗೋರಿ ಅಂತಂದರು. ಆಯ್ತು ತಗೋರಿ ಹಾಗಾರೆ ಅಂತ ನಮ್ಮ ಅಕ್ಕ ಒಳಗೆ ಬಂದಳು. ನಾನು ಗಾಡಿ ಒಳಗೆ ಕುಂತಿದ್ದೆ, ಯಾಕೋ ಏನು ಅಂತಂತ. ಇಲ್ಲ ಅಕ್ಕ, ನನಗೆ ಭಾಳ ನೋವು, ಭಾಳ ಪೇನ್ ಆಗತೈತಿ, ನನಗೇನು ಒಟ್ಟು ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ, ಅಷ್ಟು ಕಷ್ಟ ಆಗ್ಬಿಟ್ಟೈತಿ ನನಗೆ ಅಂತ ನಾನು ಅಂದೆ. ಆಯ್ತು ನಡಿ, ಅಲ್ಲಿ ಹೋಗೋಣ ನಡಿ, ಇನ್ನೊಂದು ಸ್ವಲ್ಪ ಬಂದು ಮತ್ತು ಗಾಡಿ ತೊಗೊಂಡು ಈಗ ಮತ್ತೊಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹಂಗೆ ಅದೇ ನೋವಲ್ಲಿ ನಾವು ಹೊಡ್ಕೊಂಡೋಗಿ ಇಲ್ಲಿ ಬಿಟ್ಟೆ. ಬಿಟ್ಟರೆ ತಲೆಗಿಳಿತಾನೆ ನಡೋಕ್ಕಾಗಲ್ದು. ಮತ್ತು ನಮ್ಮ ಅಕ್ಕ ಹೆಗಲ ಮೇಲೆ ಕೈ ಹಾಕ್ಕೊಂಡು ಹಿಂಗೆ ನಡ್ಕೊತ ಹಿಡ್ಕೊತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಒಂದು ಟೇಬಲ್ ಇತ್ತು ಹಾಸ್ಪಿಟ್ಲ್ ಒಳಗೆ, ಜಿಲಾನ್ ಸರ್ ಹಾಸ್ಪಿಟ್ಲ್ ಅಂತೇಳಿ ಒಂದು ಬೆಂಚ್ ಇತ್ತು. ಬೆಂಚ್ ಮೇಲೆ ಹೋಗಿ ಮಲ್ಕೊಂಬಿಟ್ಟೆ ನಾನು. ಅಷ್ಟು ನನಗೆ ಆಯಾಸ, ಅಷ್ಟಿದು ನೋವು, ಅಷ್ಟು ಪೇನ್, ಅಷ್ಟಿದು ಆಗ್ಬಿಟ್ಟಿತ್ತು. ಯಾರೂ ಬರ್ತಾನೆ ಇಲ್ಲ. ಮತ್ತು ನಮ್ಮ ಅಕ್ಕ ಅಳ್ಕೊಂತ ಚೀರ್ಕೊಂತ ಆ ಕಡೆ ಈ ಕಡೆ ಹಾಸ್ಪಿಟ್ಲ್ ಒಳಗೆ ಎಲ್ಲ ಹೋಗಿ ಬಂದರೆ ಮತ್ತು ಆಮೇಲೆ ಡಾಕ್ಟ್ರು ಪಾಪ ಯಾಕೋ ನಮ್ಮ ಅದೃಷ್ಟಕ್ಕೆ ಡಾಕ್ಟ್ರು ಇನ್ನೊಬ್ಬರು ಜಿಲಾನ್ ಸರ್ ಅಲ್ಲೇ ಇದ್ದರು. ಆಮೇಲೆ ಅವ್ರು ಬಂದಿಂದ ಮತ್ತು ದೊಡ್ಡ ಡಾಕ್ಟ್ರು ಇನ್ನೊಬ್ಬರು ಬಿಲಾಲ್ ಡಾಕ್ಟ್ರು ಅವರು ಬಂದರು. ಬಂದ ತಕ್ಷಣ ಏ ತಗೋರಿ ತಗೋರಿ ಒಳಗೆ ತಗೋರಿ ಅಂದಮೇಲೆ ಒಳಗೆ ತೊಗೊಂಡು ಹಿಂದೆಲ್ಲ ಎತ್ಕೊಂಡು ಅವರ ಎತ್ಕೊಂಡು ಕರ್ಕೊಂಡು ಇ ಸಿ ಚೆಕ್ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿದರು. ಮಾಡಿದ್ಮೇಲೆ ಏ ಇಲ್ಲ ಭಾಳ ಸೀರಿಯಸ್ ಐತಿ, I C U ಒಯ್ಯಿರಿ ಅಂದ್ಬಿಟ್ರು. ನಾನು ಮಕ್ಕೊಂಡಿದ್ದೆ, ಹಂಗೆ ಎಬ್ಸ್ಕೊಂಡು ಕರ್ಕೊಂಡು ಹೋದರು. ಹೋಗಿ ಬೆಡ್ ಮೇಲೆ ಮಲಗಿಸಿದ್ರು. ನಾಲ್ಕೈದು ಜನ ಒಳಗೆ ಇಬ್ಬರು ಡಾಕ್ಟ್ರು, ಕಂಪೌಂಡ್ರು ಅವರು ಯಾರ್ಯಾರು ಇದ್ದಾರೆ, ಏನೇನೋ ಇದು ಮಾಡತ್ತಾರೆ. ಆ ಕಡೆ ಒಂದು ಈ ಕಡೆ ಒಂದು ಏನೇನೋ ಕೈಗೆ ಚುಚ್ಚಿದ್ರು. ಇಂಜೆಕ್ಷನ್ ಇಷ್ಟಿಷ್ಟು ಉದ್ದ ಇಂಜೆಕ್ಷನ್. ನಾನು ನೋಡಿ ಹವಾರ್ಬಿಟ್ಟೆ. ಅವು ಎಮ್ಮೆ ಗಿಮ್ಮಿಗೆ ಮಾಡ್ತಾರಲ್ಲ ಆ ನಮೂನೆ ಇಂಜೆಕ್ಷನ್ ನನಗೆ ಎಲ್ಲಿ ಕಾಲು ಕೈ ಮಾಡ್ತಾರೆ ಅಂತೇಳಿ ಆ ಭಯ. ಮತ್ತು ಆಮೇಲೆ ಎಲ್ಲಿ ಮಾಡಿದ್ರು ನನಗೆ ಗೊತ್ತಿಲ್ಲ, ನಾನು ಮಲ್ಕೊಂಬಿಟ್ಟಿದ್ದೆ. ಏ ಇಲ್ಲ ಭಾಳ ಬಿ ಪಿ ಲೋ ಏನೋ ಆಗ್ಬಿಟ್ಟೈತೆ ಅಂತೇಳಿ ಅವರು ಮಾಡಿದ್ರು, ಭಾಳ ಸೀರಿಯಸ್ ಐತೆ ಪೇಷಂಟ್ ಅಂತೇಳಿ. ನಾನು ಅಂದ್ಕೊಂಡೆ ಮನ್ಸೊಳಗೆ, ನನಗೂ ತುಂಬ ಹೆದರಿಕೆ ಆಯಿತು. ನನಗೂ ಆಯಿತು, ನನ್ನ ಅದು ಕೊನೆ ಕ್ಷಣಗಳು ನನ್ನ ಜೀವನದ, ಇಲ್ಲಿಗೆ ನಂದು ಮುಗೀತು, ಏನು ಭೂಮಿ ಮೇಲಿದ್ದು ಎಷ್ಟು ಇದು ಮಾಡಬೇಕಾಗಿತ್ತು ನಾನು ಮಾಡಿದ್ದೀನಿ, ನನ್ನಿಂದ ಆಯಿತು ಅಂತೇಳಿ ಸುಮ್ಮನಾಗಿದ್ದ. ಹಂಗೆ ಅಂದ್ಕೊಂಡು ದೇವ್ರ ನೆನ್ಸ್ಕೊಂತ ಸುಮ್ಮನೆ ಇದ್ದೆ. ಮತ್ತು ನನಗೆ ಭಯ ಆದಮೇಲೆ ನಮ್ಮ ಮಾವನ್ನ ಚೀರಿದೆ. ಲಾಸ್ಟ್ ಸಲ ನಮ್ಮ ಮಾವನಾರು ನೋಡ್ಬಿಡೋಣ, ಮತ್ತು ಯಾರು ನೋಡ್ತೀನೋ ಇಲ್ಲೋ. ಎದಕ್ಕಂದ್ರೆ ನಮ್ಮಮ್ಮ ನಮ್ಮ ತಂಗಿ ಮನೇಲಿದ್ಲು, ನಮ್ಮ ಅಪ್ಪಾಜಿ ನಮ್ಮ ಬ್ರದರು ಕುಷ್ಟಗಿ, ನಮ್ಮ ಊರು ಆ್ಯಕ್ಚುಲಿ ಕುಷ್ಟಗಿ, ಕೊಪ್ಪಳ ಡಿಸ್ಟಿಕ್ ಕುಷ್ಟಗಿ, ಅಲ್ಲಿ ಆ ಊರಾಗ ನಮ್ಮ ಮನೇಲಿದ್ದರು. ಹೋದ್ಮೇಲೆ ಏನು ಮಾಡೋದು ಕಡೆ ಬಂದರು ಅವ್ರು. ಬಂದಮೇಲೆ ನಮ್ಮ ಮಾವ ಉಳ್ಕೊಂಡು ನಾನು ಚೀರ್ಬಿಟ್ಟು ಹಾಸ್ಪಿಟ್ಲ್ನಾಗ ಫುಲ್ಲು ಬಂದರು. ಮತ್ತು ಡಾಕ್ಟ್ರು ಬೈದರು, ಪೇಷಂಟ್ ಡಾಕ್ಟ್ರು ನಾನಾ ನೀವು ಅಂತೇಳಿ ನಮ್ಮ ಮಾವನ ಕ್ವಶನ್ ಮಾಡಿದ್ರು. ನಾನು ಅಷ್ಟು ಕೇಳಿಸ್ತಾ ಇತ್ತು, ಅವ್ರು ಒಳಗೆ ಬೀಳಿಲ್ಲ. ಅವ್ರು ಮತ್ತೆ ಅಲ್ಲಿಂದ ಹಂಗೆ ರಿಟರ್ನ್ ಆದರು. ಅಲ್ಲಾದ್ಮೇಲೆ ಪಾಪ ಡಾಕ್ಟ್ರು ಭಾಳ ಸಪೋರ್ಟ್ ಮಾಡಿ, ಏನಿಲ್ಲ ದೇವ್ರು ನೆನೆಸ್ಕೊ, ಹಂಗೆ ಮಾಡಿ ಹಿಂಗೆ ಮಾಡಿ, ಏನಾಗಲ್ಲ ನಿನ್ಗೆ ಹಂಗೆ ಹಿಂಗೆ ಅಂತೇಳಿ ಒಂದು ಮೊಬೈಲ್ ಒಳಗೆ ಒಂದು ಸೂರ ಹಚ್ಚಿ ಚಾಲು ಮಾಡಿ ನನ್ನ ಕಿವಿಗೆ ಮಲ್ಕೊಂಡಿದ್ದ. ಹಿಂಗೆ ನೀ ಕೇಳಿದ್ದು, ದೇವ್ರ ನೆನೆಸು, ಏನೂ ಆಗಲ್ಲ ನೀನು, ದೇವ್ರದನ್ನ ಯಾಕೆ ಟೆನ್ಷನ್ ತಗೊಂತಿ, ಸುಮ್ಮನೆ ನೀನು ಇರು ಅಂತಂದರು. ಆಯ್ತು ಬಿಡು ಅಂತೇಳಿ ಇದು ಮಾಡಿದ್ಮೇಲೆ ಏನು ಮಾಡಿದ್ರು, ಮಲಗಿಸಿದ್ರು. ಇಲ್ಲ ಬಿ ಪಿ ಭಾಳ ಡೌನ್ ಆಗ್ಬಿಟ್ಟಿದೆ, ಮತ್ತೇನೋ ಸೈನ್ ಬೇಕಂತೇಳಿ ಓಡಿ ಹೋದ್ರು, ಭಾಳ ಸೀರಿಯಸ್ ಐತಿ ಹಂಗೆ ಹಿಂಗೆ ಅಂತೇಳಿ. ನನಗೆ ಆಮೇಲೆ ಗೊತ್ತಾಗಿದ್ದಿದ್ದು.
ನಾನು ಮ ಮಲ್ಕೊಂಡೆ. ಮಲ್ಕೊಂಡಾಗ ಮತ್ತು ಇಬ್ಬರು ಮೂರು ಬ ಸೈನ್ ಗೀನ್ ಮಾಡಿಸ್ಕೊಂಡು ಬಂದು ಡಾಕ್ಟ್ರು ಹೋಗಿ, ಇಲ್ಲ ಭಾಳ ಸೀರಿಯಸ್ ಐತಿ, ಗ್ಯಾರಂಟಿ ಇಲ್ಲ ಅಂತ ಅಂದ್ರಂತ ಡಾಕ್ಟ್ರು ನಮ್ಮ ಅಕ್ಕಗೆ. ಅಂದಮೇಲೆ ಸೈನ್ ಗೀನ್ ಮಾಡ್ಕೊತ ದೇವ್ರ ಮೇಲೆ ಭಾರ ಹಾಕಿ ಅವರು ಸೈನ್ ಮಾಡಿಕೊಟ್ಟು ಒಳ್ಳೇದಾಗಲಿ ಅಂತೇಳಿ ಇದು ಮಾಡಿ ಕಳಿಸಿದ್ರು. ಒಳಗೆ ಬಂದಮೇಲೆ ಡಾಕ್ಟ್ರು ಏನು ಮಾಡಿದ್ರು, ಹಿಂಗೆ ನಾನು ಮಲ್ಕೊಂಡಾಗ ಮೂರು ನಾಲ್ಕು ಜನ ಇದ್ದರು, ಈ ಕಡೆ ಒಂದು ಈ ಕಡೆ ಒಬ್ಬರು, ಇಬ್ಬಿಬ್ಬರು ಇದ್ದರು. ಎರಡು ಕಾಲು ಎತ್ತಿ ಫುಲ್ಲು ಇದು ತಲೆ ಎಲ್ಲ ಅದು ಮಲ್ಕೊಂಡಾಗ ಫುಲ್ ಡೌನ್ ಮಾಡಿ, ಹಿಂಗೆ ಇದು ತಲೆ ಇದು ಕಾಲು ಡೌನ್ ಮಾಡಿ ಫುಲ್ ಕಾಲು ಹಿಂಗೆ ಮಾಡಿದರು. ಎದಕ್ಕೆ ಅಂದರೆ ಬಿ ಪಿ ಫುಲ್ಲು ಲೋ ಆಗ್ಬಿಟ್ಟಿತ್ತಂತ, ಮೋಸ್ಟ್ಲಿ ಕಾಲಾಗಿ ಬಂದ್ಬಿಟ್ಟಿತ್ತು, ಕೆಳಗೆ ಹೋಗ್ಬಿಟ್ಟಿತ್ತು ಸ್ವಲ್ಪ ಇಲ್ಲಾರ್ದಕ್ಕೆ. ಮತ್ತು ಅದಕ್ಕೆ ರಿಟರ್ನ್ ಏನೋ ಪ್ರೊಸೆಸ್ ಮಾಡಾಕ ಅವ್ರದ್ದು ಒಂದು ಏನೋ ಒಂದು ಆ್ಯಕ್ಟಿವಿಟೀಸ್ ಡಾಕ್ಟ್ರ್ ಟ್ರೈ ಮಾಡಿದರು. ಅದು ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಇಂಜೆಕ್ಷನ್. ನಾನು ಮೋಸ್ಟ್ಲಿ ಭಾಳ ಬೇಜಾರಾಗ್ಬಿಟ್ಟಿತ್ತು ನನಗೂ. ಮಕ್ಕೊಂಡು ಮಕ್ಕೊಂಡು ಈ ಕಡೆ ಒಳ್ಳಿದ್ದಂಗಿಲ್ಲ, ಏನೂ ಇಲ್ಲ, ಒಂದೇ ಸೈಡ್ ಈ ಕಡೆ ಏನು ಹಾರ್ಟ್ ವೇಟ್ ಹಾಕಿದ್ದಂಗೆ ಇಲ್ಲ, ಈ ಕಡೆನ ಆಲ್ಮೋಸ್ಟ್. ಅದಾದಮೇಲೆ ಒಂದು ವಾರ ನಾನು ಅಲ್ಲಿದ್ದೆ ಹಾಸ್ಪಿಟ್ಲ್ ಒಳಗೆ. ಅದು ಆಗಿಂದ ಮತ್ತು ಅಲ್ಲಮೀನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದರು. ಮತ್ತು ಅಲ್ಲಿಂದ ತಗೊಂಡೋಗಿ ಮತ್ತು ಅಲ್ಲಮೀನಿಗೆ ಮೂರು ದಿನ ಟ್ರೀಟ್ಮೆಂಟ್ ತೊಗೊಂಡೆ ಅಲ್ಲಿ ಹಾಸ್ಪಿಟ್ಲ್ ಒಳಗೆ. ಇವಾಗ ಏನಿಲ್ಲ ನೋಡು, ನಾನು ಆ್ಯಕ್ಚುಲಿ ಅದಾಗಿದ್ದೆ ಸ್ಮೋಕ್ ಮಾಡಿದ್ದಕ್ಕೆ ಆಗತ್ತಂತ. ದಯವಿಟ್ಟು ಯಾರಾದ್ರೆ ನನ್ನ ಅಣ್ಣ ತಮ್ಮರು ಫ್ರೆಂಡ್ಸು ಯಾರೇ ಬೇಗ ಆಗಲಿ, ಸಿಗರೇಟ್ ಸೇದಿದ್ರು ಲಿಮಿಟಾಗಿ ಸೇದಿ, ಓವರಾಗಿ ಸೇದ್ಲಿಕ್ಕೆ ಹೋಗ್ಬೇಡ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ನನ್ನ ಹಂಬಲ್ ರಿಕ್ವೆಸ್ಟ್ ಇದು. ದಯವಿಟ್ಟು ಯಾರೂ ಅತಿ ಓವರಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಅಷ್ಟೇ ನಾನು ನಮ್ಮ ಅಣ್ಣ ತಮ್ಮರಿಗೆ, ನಮ್ಮ ಬ್ರದರ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೇಳ್ಕೊಳೋದು. Smoke is injurious to health ಅಂತಾರಲ್ಲ, ಅದು ರೈಟ್. ನಾನು ಸೇದ್ತೀನಿ, ಸೇದ್ತಿದ್ದೆ ಆ ಟೈಮಲ್ಲಿ, ಯಾವಾಗೋ ಒಂದು ಅಲ್ಲಿ ಒಂದು ಇಲ್ಲಿ ಒಂದು, ಒಂದು ದಿನಕ್ಕೆ ಎರಡು ಮೂರು ಸೇದ್ತಿದ್ದೆ. ಅದು ಎಲ್ಲ ನನ್ನ ಹಾರ್ಟಿನ ಸ್ಟ್ರೋಕ್ಗೆ ಅದು ಕಾರಣ ಆಯ್ತು ಅಂತ ನನಗೆ ಅನಿಸುತ್ತೆ ಸಿಗರೇಟ್ ಸೇದಿದ್ದು. ಬಟ್ ಹೇಳೋಕ್ಕಾಗಲ್ಲ, ಟೈಮು ಹಿಂಗೆ ಬರುತ್ತೆ ಯಾರಿಗೂ ಮನುಷ್ಯನಿಗೆ ಅಂಥೇಳಿ. ಆದರೂ ನಮ್ಮ ಜೀವನದೊಳಗೆ ನಮ್ಮದು ಲೈಫು ಭಾಳ ಇಂಪಾರ್ಟೆಂಟ್ ಅನ್ನೋದು ನನಗೆ ಅವತ್ತು ಅನ್ನಿಸ್ತು. ಹಂಗಾಗಿ ನೀವು ಈ ಒಂದು ರೂಟಿಗೆ ಹೋಗೋದು ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ನನಗೂ ಭಾಳ ಖುಷಿ ಆಗುತ್ತೆ. ದಯವಿಟ್ಟು ಸ್ಮೋಕ್ ಒಮ್ಮಕ್ಲೆ ಬಿಡು ಅಂತ ಹೇಳೋಂಗಿಲ್ಲ, ತಪ್ಪಾಗುತ್ತೆ. ಆದಷ್ಟು ಸ್ಮೋಕ್ ಮಾಡೋರು ಸ್ಲೋ ಕಡಿಮೆ ಮಾಡ್ಕೊತ ಬಂದು ಬಿಟ್ಟು ಬಿಡಿ. ನಾನು ಚೈನ್ ಸ್ಮೋಕರ್ನೂ ಅಲ್ಲ, ರೆಗ್ಯುಲರ್ ಆಪಲ್ ಸೇದೋನಲ್ಲ. ಸುಮ್ಮನೆ ಸೇದಿದ್ರೆ ಏನೋ ಪ್ಯಾಷನ್ ಅಂತ ನನಗೊಂದು ಆ ಪ್ಯಾಷನ್ ಇದು ಸಿಗರೇಟ್ ಸೇದೋದು ಅಂತೇಳಿ. ಸಾಯಂಕಾಲ ಒಂದು ಎಂಟು ಗಂಟೆ ಮೇಲೆ ಒಂದು ಎರಡು ಅಥವಾ ಮೂರು ಸಿಗರೇಟ್ ಸೇದ್ತಿದ್ದೆ. ಅದು ಆದರೆ ಇಲ್ಲ, ನಮ್ಮ ಮನ್ಯಾಗೂ ನಮ್ಮ ಅಪ್ಪಾಜಿ ಗೊತ್ತಿದ್ದಿಲ್ಲ ಅದು. ನಮ್ಮ ಮನ್ಯಾಗ ಯಾರು ಗೊತ್ತಿಲ್ಲ ನಾ ಇಷ್ಟು ದೊಡ್ಡವನಾಗಿನಿ ಅಂದ್ರೆ ಸಿಗರೇಟ್ ಸೇದೋದು. ಎಲ್ಲೋ ಒಂದು ಟೈಮ್ನಲ್ಲಿ ನಮ್ಮ ಅಪ್ಪಾಜಿಗೆ ಡೋರ್ ತೆಗೆದಾಗ, ಡೋರ್ ತೆಗಿತಿದ್ರು ರಾತ್ರಿ. ನಾನು ಸ್ವಲ್ಪ ಲೇಟಾಗಿ ಎಲ್ಲ ಊಟಕ್ಕೆ ಹೋಗಿ ಬಂದಾಗ ಹನ್ನೆರಡು ಒಂದು ಗಂಟೆಗೆ, ಏ ಸ್ಮೋಕ್ ಮಾಡ್ಬೋದು ಅಂತ ಬೈದಿದ್ರು. ನಾನು ಇಲ್ಲಪ್ಪ, ನಾನು ಸೇದಿಲ್ಲ ಸಿಗರೇಟ್ ಅಂತೇಳಿ ನಮ್ಮ ಅಪ್ಪಾಜಿಗೆ ನಾನು ಹೇಳಿ ಮತ್ತೆ ರಿಕ್ವೆಸ್ಟ್ ಮಾಡಿ ಹಂಗೆ ಹಿಂಗೆ ಮಾಡಿ.
ಹಾಗೆ ನಾನು ಮತ್ತು ಡ ನಮ್ಮ ಅಪ್ಪಾಜಿ ಅಂದಾಗ ಸ್ಮೋಕ್ ಸ್ಮೆಲ್ ಅಂದಾಗ ನಾನು ಹಂಗೆ ಸ್ವಲ್ಪ ಡೂಪ್ ಹೊಡೆದು ಸುಮ್ಮನೆ ಒಳಗಡೆ ಹಂಗೆ ಬಕ್ಕೊಂಡು ಹೋಗ್ಬಿಡ್ತಿದ್ದೆ, ಹೋಗಿ ಮಲ್ಕೊಂಬಿಡ್ತಿದ್ದೆ. ಗೊತ್ತಾಗ್ತಿದ್ದಿಲ್ಲ ಆ ಟೈಮ್ ಒಳಗೆ. ಅದಕ್ಕೆ ದಯವಿಟ್ಟು ನೀವು ಯಾರು ನನ್ನ ಫ್ರೆಂಡ್ಸ್ ನನ್ನ ತಮ್ಮ ಯಾರೇ ಆಗಲಿ ದಯವಿಟ್ಟು ಅದೊಂದು ಅವಾಯ್ಡ್ ಮಾಡೋ ಅಂತ ಒಂದು ಪ್ರಯತ್ನ ಮಾಡಿ. ಎಲ್ಲ ಒಮ್ಮಕ್ಲೆ ಬಿಡು ಅಂತ ಹೇಳಂಗಿಲ್ಲ, ಆದಷ್ಟು ಕಂಟ್ರೋಲ್ ಒಳಗೆ ಇರಲಿ ಅಂತೇಳಿ ನಾನು ಬಯಸ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ದಿನ ಆಯಿತು, ಒಂದು ಮೂರು ನಾಲ್ಕು ದಿನ ಆಯಿತು. ಆಗಿಂದ ಸ್ವಲ್ಪ ಯಾಕೋ ಊಟ ಮಾಡಿದ ಮೇಲೆ ಡೈಜೆಷನ್ ಆಗ್ತಾಯಿದ್ದಿಲ್ಲ. ಎದಕ್ಕಂದ್ರೆ ಫುಲ್ಲು ಸಪ್ಪು ಊಟ, ಅನ್ನ ಬ್ಯಾಳೆ ಇಲ್ಲಾಂದ್ರೆ ರಾಗಿ ಗಂಜಿ, ಈ ಥರ ಏನೋ ಒಂದು ಸಪ್ಪು, ಫುಲ್ ಉಪ್ಪಿಲ್ಲ, ಖಾರ ಇಲ್ಲ, ಎಣ್ಣೆ ಇಲ್ಲ, ಈ ಥರ ಒಂದು ಫುಡ್ಡು ನಡೆದು ಬಿಟ್ಟಿತ್ತು. ಆದರೆ ಊಟ ಮಾಡಿದ ಮೇಲೆ ಅದು ಡೈಜೆಷನ್ ಆಗ್ತಾಯಿದ್ದಿಲ್ಲ, ನನಗೆ ಭಾಳ ಸಮಸ್ಯೆ ಆಗ್ಬಿಟ್ಟಿತ್ತು. ಏನು ಮಾಡ್ಬೇಕಪ್ಪ ಅಂತ ಗೊತ್ತಾಗ್ತಿಲ್ಲ. ಮತ್ತು ಡಾಕ್ಟ್ರ್ ಕಡೆ, ನಮ್ಮ ಕನ್ಸಲ್ಟಿಂಗ್ ಡಾಕ್ಟ್ರ್ ಇರ್ತಾರೆ, ಅವ್ರ ಕಡೆ ಹೋದ್ವಿ. ಹೋದ್ಮೇಲೆ ಸರ್ ನನಗೆ ಹಿಂಗೆ ಅಂತ ಚೆಕ್ ಮಾಡಿದ್ಮೇಲೆ ಅಲ್ಲಿ ಸ್ವಲ್ಪ ಇಲ್ಲ ನೀನು ಎಂಜಿಯೋಗ್ರಾಫ್ ಮಾಡಿಸ್ಬಿಡು ಅಂತಂದರು. ಆಯ್ತು ಸರ್ ಅಂತೇಳಿ ಒಂದು ಕಡೆ ಲೆಟ್ರ್ ಬರ್ದು ಕೊಟ್ಟಿದ್ಮೇಲೆ ನಾನು ಲೆಟ್ರ್ ತೊಗೊಂಡು ಹಾಸ್ಪಿಟ್ಲಿಗೆ ಬದ್ಲಿ ಕಡೆ ಹೋದ್ವಿ, ಬಿಜಾಪುರ ಒಳಗೆ. ಅಲ್ಲಿ ಹೋದಾಗ ಅವರು ಏನಂದರು, ಇಲ್ಲ ಎಂಜಿಯೋಗ್ರಾಫ್ ಮಾಡಲಿಕ್ಕೆ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ಒಳಗೆ ಹೋದ್ಮೇಲೆ ಸ್ಟಂಟ್ ಗಿಸ್ಟಂಟ್ ಹಾಕಬೇಕಾದ್ರೆ ಅದಕ್ಕೊಂದು ಎರಡು ಲಕ್ಷ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ, ನಾವು ಹೇಳೋಕ್ಕಾಗಲ್ಲ ಇಷ್ಟ ಅಂತೇಳಿ ಹಿಂಗತೆ ಅಂದರು. ನಾನು ಹೆದ್ರು ಬಿಟ್ಟೆ ಸುಮ್ಮನೆ, ನನ್ನ ಕಡೆ ದುಡ್ಡಿದ್ದಿಲ್ಲ ಏನಿಲ್ಲ, ಅಷ್ಟಷ್ಟು ಎಲ್ಲಿಂದ ತೊಗೊಂಬರ್ಲಿ ಮಾಡಿಸ್ಬೇಕಂತೇಳಿ ನನಗೂ ಟೆನ್ಷನ್, ನಾನು ಟೆನ್ಷನ್ ಮಾಡ್ಕೊತಿದ್ದೆ. ನಮ್ಮ ಅಪ್ಪಾಜಿ ಎಲ್ಲಿಂದ ತರ್ತಾರೆ ಆ ಮೂಮೆಂಟ್ ಒಳಗೆ ಅಮೌಂಟು ಸದ್ಯಕ್ಕೆ ಇದ್ದಿಲ್ಲ. ಅವಾಗ ಏನು ಭಾಳ ಸಮಸ್ಯೆ ಆಗ್ಬಿಟ್ಟಿತ್ತು, ಹೆಂಗು ಅನ್ನೋದು ನಂಗೆ ಟೆನ್ಷನ್ ಆಗ್ಬಿಟ್ಟಿತ್ತು. ನಮ್ಮ ಅಪ್ಪಾಜಿಗೆ ಏನು ಹೇಳೋದು, ಅದಕ್ಕೆ ನಮ್ಮ ಅಪ್ಪಾಜಿಗೆ ನಾನು ಕರೆದೆ, ನಮ್ಮ ನಮ್ಮ ಮಾವಾರಿದ್ದರು ಅವ್ರನ್ನೂ ಕರೆದೆ, ಬೇಡ ಹಿಂಗೆ ಹಿಂಗೆ ನಮ್ಮ ಮಾವಾರು ಅವ್ರ ಬ್ರದರ್ ಇದ್ದರು, ಅವರು ಭಾಳ ನನಗೆ ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಭಾಳ ಅಂದರೆ ಭಾಳ ಹೆಲ್ಪ್ ಆಗಿದ್ದಾರೆ. ನಮ್ಮ ಸಣ್ಣ ಮಾವರವರು ಯಾವತ್ತೂ ಮರೆಯೋಂಗಿಲ್ಲ. ಅವರು ಒಂದು ಹೆಲ್ಪ್ ಮಾಡಿದ್ದಕ್ಕೆ ನನಗೆ ನನ್ನ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ತೋರಿಸಿ ನನಗೆ ಹಾಸ್ಪಿಟ್ಲ್ ಕರ್ಕೊಂಡು ಅಲ್ಲಿ ಇಲ್ಲಿ ಡಾಕ್ಟ್ರಿಗೆ ಮಾತಾಡಿ ಎಲ್ಲ ಟ್ರೀಟ್ಮೆಂಟ್ ಕೊಡ್ಸಿ ಮಾಡಿದ್ದೆ ಅವರು. ನಾ ಯಾವತ್ತೂ ಮರೆಯ ಮರೆಯಲ್ಲ ಅವ್ರಿಗೆ. ಅದು ಒಂದು ನನ್ನ ಮೈಂಡ್ ಒಳಗೆ ಮನ್ಸೊಳಗೆ ಇರ್ತೈತಿ ಅವ್ರು ಮಾಡಿದ್ದು. ಅದಾದಮೇಲೆ ನಾನು ಕರೆದೆ, ಅವ್ರನ್ನ ಕರೆದು ಕೂಡ್ಸಿ ಹೇಳ್ದೆ, ಬೇಡ ಹಿಂಗೆಲ್ಲ ಮಾಡೋದು, ಒಂದು ಲೆಟ್ರ್ ಕಡೆ ಡಾಕ್ಟ್ರ್ ಕಡೆ ಹೋಗೋಣ, ಲೆಟ್ರ್ ಬರ್ಸ್ಕೊಳೋಣ, ಬದಲಿ ಎಲ್ಲಾರ ಹೈದ್ರಾಬಾದ್ ಆಗಲಿ ಪುನಾ ಆಗಲಿ ಎಲ್ಲಿ ನಮ್ಮ ಬೆಂಗ್ಳೂರು ಆಗಲಿ. ಬೆಂಗ್ಳೂರು ಅಂದ್ರೆ ನಮ್ಮ ಪರಿಚಯ ಇತ್ತು. ಲಾಸ್ಟ್ ಟೈಮು ನಮ್ಮ ಸಿಸ್ಟ್ರ್ ಸ್ಟಂಟ್ ಹಾಕ್ಸಿದ್ವಿ ಇನ್ನೊಬ್ಬಾಕಿ ಸಣ್ಣಕ್ಕಿಗೆ, ನಮ್ಮ ಆಂಟಿ ಮಗಳಿಗೆ. ಆ ಟೈಮಾಗ ಹೋಗಿದ್ದಾಗ ಅಲ್ಲೇ ಹೋಗ್ಬಿಡೋಣ, ಡಾಕ್ಟ್ರನ್ನೂ ಪರಿಚಯ ಇದಾರೆ ಅಂತೇಳಿ ನಾವು ಹಂಗಾಗಿ ಅಲ್ಲೇ ಮತ್ತು ಜಯದೇವ್ ಹಾಸ್ಪಿಟ್ಲಿಗೆ ಬರ್ಸ್ಕೊಂಡ್ವಿ. ಸರ್ ಕಡೆ ಹೋಗಿ, ಸರ್ ಬೇಡ ಸರ್ ಇಲ್ಲಿ ಮಾಡ್ಸಲ್ಲ. ಮತ್ತು ಅವರು ಪಾಪ ಆಯ್ತು ಅವ್ರು ನೀವು ಮಾಡಿಸ್ಕೊಳ್ಳೋದಕ್ಕೇನು ಪ್ರಾಬ್ಲಮ್ ಏನಿಲ್ಲ, ನೀವು ಅಲ್ಲಿ ಹೋಗ್ರಿ ಮಾಡಿಸ್ಕೊಂಡು ಲೆಟ್ರ್ ಬರ್ದು ಕೊಟ್ಟರು. ಅವಾಗಲಿಂದ ನಾನು ಇಲ್ಲಿವರೆಗೂ ಕಂಟಿನ್ಯೂ ರೆಗ್ಯುಲರ್ ನಾನು ಜಯದೇವ್ ಹಾಸ್ಪಿಟ್ಲ್ ಒಳಗೆ ತೋರಿಸ್ತಾ ಇದ್ದೀನಿ. ತೋರಿಸಿದಾಗ ಅದು ನಡೀತಾ ಇದೆ ಟ್ಯಾಬ್ಲೆಟ್ ಹಂಗೆ ದಿನ ಐದು ಆರು ಟ್ಯಾಬ್ಲೆಟ್ ನಡೀತಾನೆ ಇದೆ, ತೊಗೊತಾನೆ ಇದ್ದೀನಿ. ಅದು ಅಲ್ಲಿಂದ ಆದಮೇಲೆ ಬಂದ್ವಿ, ಅಲ್ಲಿಂದ ಒಂದು ತಿಂಗಳ ಬಿಜಾಪುರ ಒಳಗೆ ಇದ್ವಿ. ಆಮೇಲೆ ನಾನು ಬಂದು ಒಂದು ಒಂದು ತಿಂಗಳ ಇದ್ವಿ ಆಲ್ಮೋಸ್ಟ್. ಅದಾಗಿಂದ ನಮ್ಮೂರಿಗೆ ಬಂದ್ವಿ ಬಿಜಾಪುರದಿಂದ ಕುಷ್ಟಿಗೆ. ಕುಷ್ಟಿಗೆ ಬಂದಮೇಲೆ ಇಲ್ಲೊಂದು ಸ್ವಲ್ಪ ದಿನ ಇದ್ವಿ, ಒಂದು ತಿಂಗಳ ಆಲ್ಮೋಸ್ಟ್ ಒಂದು ತಿಂಗಳ ದೀಡ್ ತಿಂಗಳಿದ್ವಿ. ಒಂದಿನ ಸಡನ್ಲಿ ಈವ್ನಿಂಗ್ ಏನಾಗ್ಬಿಡ್ತು, ಆರು ಆರೂವರೆ ಸುಮಾರು ನನಗೆ ಫುಲ್ಲು ಕೋಲ್ಡ್ ಸೆಟ್ಟಾಗಿ ಕೈಕಾಲೆಲ್ಲ ಫುಲ್ ತಣ್ಣಗಾಗಿ ಒಂದು ಥರ ಬಿ ಪಿ ಲೋ ಆಗಿತ್ತು ಏನೋ ಆಲ್ಮೋಸ್ಟ್ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿತ್ತು ಸಾಯಂಕಾಲ. ಏನು ಮಾಡಬೇಕು ಏನು ತಿಳಿಲಿಲ್ಲ. ಮತ್ತು ರಾತ್ರಿ ಹೋಗಿ ಡಾಕ್ಟ್ರ್ ಡಾಕ್ಟ್ರು ನನಗೆ ಸಿಕ್ಕಿದ್ರು ಹನ್ನೆರಡು ಗಂಟೆಗೆ. ಅದೇ ಟೈಮ್ ಕರೆಕ್ಟ್ ಇತ್ತೇನೋ, ಮತ್ತು ಹೋಗಿ ತೋರ್ಸ್ಕೊಂಬಂದ್ವಿ. ಅವರೆಲ್ಲ ಮತ್ತು E C G E C G ಎಲ್ಲ ಎಲ್ಲ ಇಕೋ ಇಕೋ ಮಾಡಿಸ್ಕೊಂಬ ಅಂತೇಳಿ ಮತ್ತೆ ಬರ್ದು ಕೊಟ್ಟರು. ನಮ್ಮ ಊರಲ್ಲಿ ಖುಷಿಯಲ್ಲಿ ಇದ್ದಿಲ್ಲ. ಮತ್ತು ಟೈಮ್ ತೊಗೊಂಡು ಮತ್ತು ಬದ್ಲಿ ಕಡೆ ಎಲ್ಲ ತೊಗೊಂಬಂದು ಮಾಡಿಸ್ಕೊಂಡೆ. ಇ ಸಿ ಜಿ ಒಂದು ಆಯ್ತು ಬೆಳಗ್ಗೆ, ಇಕೋಗೆ ಒಂದು ಸ್ವಲ್ಪ ಟೈಮ್ ಹಿಡಿದು ಡಾಕ್ಟ್ರ್ ಇಲ್ಲ, ಬದ್ಲಿ ಕಡೆ ಹುಬ್ಳಿಯಿಂದ ಬರಬೇಕು ಅಂತ ಅಂದರು. ಮತ್ತು ಅವರು ಬರೋ ಮಟ್ಟ ಕಾದೆ, ನನ್ಗೆ ಕೂಡ ಅಂತ ಅದು ಆಸಕ್ತಿ ಇದ್ದಿಲ್ಲ, ಆದರೂ ನಾನು ಕಾದು ಕುಂತು ಇಕೋ ಮಾಡಿಸ್ಕೊಂಡೆ. ಮಾಡಿಸ್ಕೊಂಡ್ಮೇಲೆ ತೊಗೊಂಡೆ, ಇಲ್ಲ ಏನಿಲ್ಲ ಅಂತ ಅಂದರು ಅವರು. ಆದರೂ ಡಾಕ್ಟ್ರು ಏನು ಇಕೋ ಮಾಡಿದ್ರು ಅವರು, ಒಂದು ಸಲ ನೀವು ಎಂಜಿಯೋಗ್ರಾಫ್ ಮಾಡೋದು ಬೆಟ್ರು, ನಾನು ಇಲ್ಲೇ ಗಂಗಾವತಿಯಲ್ಲೇ ಮಾಡ್ತೀನಿ ಬನ್ನಿ, ಒಂದಿನ ಬೆಳಗ್ಗೆ ಬಂದು ನೀವು ಸಾಯಂಕಾಲ ಹೋಗ್ಬಿಡ್ರಿ ಅಂತಂದರು. ನಾನು ಬೇಡ ಸುಮ್ಮನೆ ಇಲ್ಲೇನು ಮಾಡೋದು ಅಂತೇಳಿ ನಾನು ಮತ್ತೊಂದು ಎರಡು ದಿನ ಬಿಟ್ಟು ನಾನು ಮತ್ತೆ ಪುನಃ ಬೆಂಗ್ಳೂರಿಗೆ ಹೋಗೋದು ಮಾಡಿಸಿದ್ರೆ ಅಲ್ಲಿ ಏನೂ ಸಮಸ್ಯೆ ಇಲ್ಲ, ನಿನಗೆ ಅನ್ಕೊಂತಿ ಹಂಗೆ ಆಗುತ್ತದು, ಏನೇ ಹೆದ್ರಕ್ಕೆ ಹೋಗಬೇಡ, ಎಲ್ಲ ಚೆನ್ನಾಗಿದ್ದೀನಿ ನೀನು, ಎಲ್ಲ ಇಲ್ಲ ರಿಪೋರ್ಟ್ ಎಲ್ಲ ಕ್ಲಿಯರ್ ಇದಾವೆ, ಯಾಕೆ ತಲೆ ಕೆಡಿಸ್ಕೊಂತೀನಿ ಅಂತ ಹೇಳಿ. ಹಂಗೆ ಇದ್ರೆ ನಾವೇ ಮಾಡ್ತೀವಿ, ಇನ್ನೊಬ್ರ ಕಡೆ ಕಳ್ಸೋದು ನಿನಗೆ ಏನು ಅವಶ್ಯಕತೆ ಐತಿ, ನಾನೇ ಮಾಡ್ಬಿಡ್ತೀನಿ ಎಂಜಿಯೋಗ್ರಾಫ್ ಅಂತೇಳಿ ನಮ್ಮ ಸರ್ ಅಂದ್ರಲ್ಲ, ಸಿದ್ಧ ಸರ್, ಬೆಂಗಳೂರು ಜಯದೇವ್ ಹಾಸ್ಪಿಟ್ಲ್ ಒಳಗೆ. ಅದು ಆದಮೇಲೆ ಅವಾಗ ಅವಾಗ ಅದು ಎರಡು ತಿಂಗಳಿಗೆ ದೀಡ್ ತಿಂಗಳಿಗೆ ಒಂಥರ ಫುಲ್ಲು ಬಾಡಿಯಲ್ಲಿ ಫುಲ್ ವೀಕ್ನೆಸ್ ಆಗ್ಬಿಡ್ತೈತಿ. ಇಷ್ಟು ಅಷ್ಟು ಒಂದು ನೂರು ಮೀಟ್ರ್ನು ನಡೋಕ್ಕಾಗಲ್ಲ, ಒಂದು ನೂರಲ್ಲ ಐವತ್ತು ಮೀಟ್ರ್ ನಡೋಕ್ಕಾಗಲ್ಲ, ಅಷ್ಟು ದಮ್ ಹತ್ಕೊಂಡು ಒಂದು ಥರ ಆಗ್ಬಿಡ್ತೈತಿ. ನನ್ನ ಕೈಲಿಂದ ಅಷ್ಟು ನಿಶಕ್ತಿ ಆಗ್ಬಿಡ್ತೀನಿ, ಆ ಲೆವೆಲ್ಗೆ ಆಗ್ಬಿಡ್ತೀನಿ. ಲಾಸ್ಟ್ ಟೈಮ್ ಹಂಗೆ ಆಗ್ಬಿಟ್ಟಿತ್ತು. ಮೊನ್ನೆ ಇವಾಗ ರೀಸೆಂಟ್ಲಿ ಒಂದು ಎರಡು ತಿಂಗಳ ಹಿಂದ್ಗಡೆ ಆಗಸ್ಟ್ ಆಗಸ್ಟ್ ಸೆಪ್ಟೆಂಬ ಸೆಪ್ಟೆಂಬರ್ ಸೆಪ್ಟೆಂಬರ್ ಒಳಗೆ ಆಗ್ಬಿಡ್ತು. ಸೆಪ್ಟೆಂಬರ್ ಒಳಗೆ ನಮ್ಮೂರಲ್ಲಿ ಅಂತ ಡಾಕ್ಟ್ರನ್ನೆಲ್ಲ ಏನಿಲ್ಲ, ನಾನು ಮತ್ತೆ ಇಲ್ಲೇ ಲೋಕಲಾಗಿ ತೋರ್ಸ್ಕೊಂಬರ್ಬೇಕು. ಬಂದಮೇಲೆ ಏನು ಮಾಡೋಕಪ್ಪ ಅಂದ್ರೆ ದೋಚ್ಲಿಲ್ಲ ನನಗೆ ಆ ಟೈಮಲ್ಲಿ, ದೋಚ್ಲೇ ಇಲ್ಲ. ಮತ್ತೆ ತೋರ್ಸ್ಕೊಂಬಂದೆ ಹೋಗಿ ಇಲ್ಲೇ ಲೋಕಲಾಗಿ ತೋರ್ಸ್ಕೊಂಬಂದಾಗ ಆ ಟೈಮ್ ಒಳಗೆ ಫುಲ್ಲು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ನಮ್ಮ ಡಾಕ್ಟ್ರು ಅಲ್ಲೇ ಇರ್ತಾರೆ. ಅಲ್ಲಿ ಹೋಗಿದ್ದಾಗ ಎಲ್ಲ ಚೆಕ್ ಮಾಡಿಸ್ಕೊಂಡ್ ಬಂದು, ಹೇಳ್ಬಾರ್ದು ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ನಮ್ಮ ವೈರಿಗೂ ಬರಬಾರ್ದು. ನನಗೆ ಹಾಸ್ಪಿಟ್ಲ್ ಒಳಗೆ ಇಷ್ಟು ಅಷ್ಟು ನಡೋಕ್ಕಾಗಲ್ದು, ಅಷ್ಟು ಸಮಸ್ಯೆ ಆಗ್ಬಿಟ್ಟೈತಿ ನನಗೆ. ಏನೇ ಆಗಲಿ ಫ್ರೆಂಡ್ಸ್, ಏನಾರ ಕೈ ಕಾಲು ಮುರಿದ್ರೆ ಏನಾರ ಮಾಡ್ಬೋದು, ಬಟ್ ಇದು ಹಾರ್ಟ್ ಮನಸ್ಸಿದೆಲ್ಲ ಏನಾರ ಆತಪ್ಪ ಅಂದ್ರೆ ಭಾಳ ಸಮಸ್ಯೆ, ಏನೂ ಮಾಡೋಕೆ ಆಗಲ್ಲ. ನಂದು ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇತ್ತು. ನಮಗೆಲ್ಲ ಹಿರಿಯರ್ದು, ಅಣ್ಣ ತಮ್ಮರ್ದು, ದೋಸ್ತರದು, ಪ್ರತಿಯೊಬ್ಬರದು, ನನ್ನ ಫ್ಯಾಮ್ಲಿದು. ನನ್ನ ಎಲ್ಲೋ ಒಂದು ಕಡೆ ನಾನು ಏನೋ ಒಂದು ಪುಣ್ಯ ಒಳ್ಳೆ ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಉಳ್ಕೊಂಡಿನಿ ಅಷ್ಟೇ. ಬಟ್ ಈಗಲೂ ನನಗೆ ಇವಾಗ ನೋವು ಆಗ್ತಾನೆ ಇರ್ತೈತೆ ಅವಾಗ ಅವಾಗ, ಒಂದು ಫಿಫ್ಟೀನ್ ಡೇಸಿಗೆ ಹಿಂಗಿದ್ರೆ ಹಂಗೆ ಹಾರ್ಟ್ ಒಳಗೆ ನೋವಾಗುತ್ತೆ ಅಷ್ಟೇ, ಹಾರ್ಟ್ ಒಳಗೆ ಅಷ್ಟೇ ಫುಲ್ಲು ಪೇನ್. ಲೈಟ ಒಳಗಡೆ ಇರುತ್ತೆ, ಇದ್ದೇ ಇರ್ತೈತಿ, ಹೋಗಲ್ಲ. ಬೆನ್ನು ಹಿಂದೆ ಒಂದು ಸ್ವಲ್ಪ ಆಗುತ್ತೆ, ಚೆಕ್ ಮಾಡಿಸಿದಾಗ ಏನಿಲ್ಲ. ಮತ್ತು ನಾನು ಇವಾಗ ಹೋಗ್ತಾ ಇದ್ದೀನಿ, ಒಂದು ಎರಡು ಮೂರು ದಿನ ಒಳಗೆ ನಾನು ಮತ್ತೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಮೋಸ್ಟ್ಲಿ ಟ್ವೆಂಟಿ ಫೈವ್ ಹೋಗ್ಬೇಕಂತ ಮಾಡಿದ್ದೀನಿ. ಟ್ವೆಂಟಿ ಸಿಕ್ಸ್ ನನಗೆ ಅಪಾರ್ಟ್ಮೆಂಟ್ ಇರೋದು ಡೇಟ್, ಟ್ವೆಂಟಿ ಫೈವ್ ಹೋಗ್ಬೇಕಂತ ಮಾಡೀನಿ. ಹೋಗಿ ಇನ್ನೊಂದು ಸಲ ಹೋಗಿ ಕ್ಲಿಯರಾಗಿ ತೋರ್ಸ್ಕೊಂಬರ್ತೀನಿ. ಹೀಗೆ ನಿಮ್ಮ ನಾ ಹೇಳೋದು ಇಷ್ಟೇ, ಇನ್ಮೇಲೆ ದಯವಿಟ್ಟು ಆದಷ್ಟು ಸಿಗರೇಟ್ ಸೇದೋರು ಅವಾಯ್ಡ್ ಮಾಡೋ ಅಂತ ಅಂತ ಪ್ರಯತ್ನ ಮಾಡಿ. ಅದೇ ನಾನು ನಿಮ್ಮಲ್ಲೇ ವಿನಂತಿ ಮಾಡೋದು. ದಯವಿಟ್ಟು ಒಮ್ಮಕ್ಲೆ ಬಿಡೋದು ಆಗಲ್ಲ, ಸ್ವಲ್ಪ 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 ಹಂತ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಬಂದರೆ ಬಿಡ್ಬೋದು ಅಂತ ನಾನು ಹೇಳ್ತೀನಿ. ನಾನು ಖುದ್ದು ಚೈನ್ ಸ್ಮೋಕರ್ ಅಲ್ಲವೇ ಅಲ್ಲ. ಸುಮ್ಮನೆ ಏನೋ ಚಟಕ್ಕೆ ಮಾಡಿದೆ, ಅದು ಚಟ ಹೋಗಿ ಏನೇನೋ ಹೋಗಿ ನನಗೆ ಹಿಂಗತ್ತೆ ನನ್ನ ಹಾರ್ಟ್ ಸ್ಟ್ರೋಕಿಗೆ ಕಾರಣ ಆಯಿತು. ದಯವಿಟ್ಟು ನನ್ನ ಅಣ್ಣ ತಮ್ಮ ನಮ್ಮ ಫ್ರೆಂಡ್ಸ್ಗೆ ಅಷ್ಟೇ ಕೇಳ್ಕೊಳೋದು, ದಯವಿಟ್ಟು ಸ್ಮೋಕ್ ಮಾಡಬೇಡಿ, ಚೆನ್ನಾಗಿರ್ರಿ. ಓಕೆ ಫ್ರೆಂಡ್ಸ್, ನನ್ನಂಕರ ಪರಿಸ್ಥಿತಿ ಹಿಂಗತೆ ಇದೆ, ನಾನು ಹಿಂಗತೆ ಇದ್ದೀನಿ. ಆದರೂ ನಾನು ಇನ್ಮೇಲೆ ಆದಷ್ಟು ಹೆಚ್ಚಿನ ಬ್ಲಾಗ್ ಮಾಡಿ ನಾನು ನಿಮ್ಮ ಮುಂದೆ ತರುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಸದಾಕಾಲ ಹಿಂಗೇ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ Nayeem Kannada Vlogsಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಪ್ರತಿಯೊಬ್ಬರಿಗೆ. ನಿಮ್ಮ ಪ್ರೋತ್ಸಾಹ ನನಗೆ ಹಿಂಗೆ ಮುಂದೆನೂ ಹಿಂಗೆ ಸಿಗಲಿ, ಸದಾಕಾಲ ಹಿಂಗೆ ಇರಲಿ. ನಾನು ಹಿಂಗೆ ನಿಮ್ಮ ಸಪೋರ್ಟ್ ತೊಗೊಂಡು ಮುಂದೆ ಬರಬೇಕಂತ ನಾನು ತುಂಬ ಆಸೆ. ನನ್ನ ಕೈಲಿಂದ ಎಲ್ಲಿವರೆಗೆ ಆಗುತ್ತೆ ನಾನು ಅಲ್ಲಿ ಮಟ್ಟ ನಾನು ಬ್ಲಾಗ್ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ಏನು ಹೇಳ್ಬೇಕಂದ್ರೆ, ನನ್ನ ಚಾನಲ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಫ್ರೆಂಡ್ಸು ಕೂಡ ಹಾಗೆ ಒಂದು ಸುಮಾರು ಹನ್ನೆರಡು ಹದಿನೈದು ಜನ ಬಂದಿದ್ದರು. ಒಂದಿನ ಹಾಸ್ಪಿಟಲ್ ಒಳಗೆ ಇದ್ದರು ಇಡೀ ದಿನ. ನನಗೆ ಟಾಯ್ಲೆಟ್ ಹೋಗ್ಬೇಕಾದ್ರೂ ಎಷ್ಟು ಭಾಳ ಸಹಾಯ ಮಾಡ್ಕೊಂಡು ಕೂಡಿಸಿ ಎಲ್ಲ ತೊಳಸಿ ಗಿಳಿಸಿ ಭಾಳ ನನಗೆ ಹೆಲ್ಪ್ ಮಾಡಿದರು. ನಾನು ಯಾವತ್ತೂ ಮರೆಯಂಗಿಲ್ಲ. ನನಗೆ ಎಲ್ಲ ಫ್ರೆಂಡ್ಸಿಗೂ ಸಲ್ಯೂಟ್ ಹೊಡಿತೀನಿ, ಸಲಾಮ್ ಅವ್ರಿಗೆ. ಹಾಗೆ ನನಗೆಲ್ಲ ಪ್ರೇನೂ ಮಾಡಿದರು. ನಮ್ಮ ಅಣ್ಣನೂ ಬಂದಿದ್ದರು, ವಜೀರ್ ಭಾಯ್ ಅವರು ಬಂದು ನನಗೆ ತುಂಬ ಸಪೋರ್ಟ್ ಮಾಡಿ ತುಂಬ ಧೈರ್ಯ ತುಂಬಿದರು ಆ ಟೈಮಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಗ. ನಾಗರಾಜ್ ಬಂದಿದ್ದ, ಭಾಳಷ್ಟು ಜನ ಬಂದಿದ್ದರು. ನನಗೆ ಆತ್ಮೀಯರಾಗಿರೋವಂಥದ್ದು ಬಂದು ಹಾಸ್ಪಿಟ್ಲಿಗೆ ಬಂದು ಮಾತಾಡಿಸಿದ್ರು. ಅವ್ರಿಗೂ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ, ನಾನು ಯಾವತ್ತೂ ಮರೆಯಲ್ಲ. ಅವರು ಬಂದು ನನಗೆ ಹೃದಯ ಗಟ್ಟಿ ಒಂದು ಮನಸ್ಸಿಂದ ನನ್ನ ಧೈರ್ಯ ತುಂಬಿ ಹೇಳಿಕೊಟ್ಟು ಹಾಗಿರು ಹೀಗಿರು ಅಂತ ನಾವು ಇದೀವಿ ನಿನ್ನ ಹಿಂದೆ ಯಾವಾಗಲೂ ಸದಾ ಇರ್ತೀವಿ ಅಂತ ಹೇಳಿ ನನ್ನ ಫ್ರೆಂಡ್ಸ್ ಆಗಲಿ, ನಮ್ಮ ವಜೀರಣ್ಣ ಆಗಲಿ ಎಲ್ಲ ನನಗೆ ಭಾಳ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಅದಕ್ಕೆ ಎಲ್ಲರಿಗೂ ನನ್ನ ಕಡೆಯಿಂದ ಸಲ್ಯೂಟ್. ನಾನು ಇಷ್ಟು ಬೇಗ ಆರಾಮಾಗಿ ಇಷ್ಟು ಮಾತಾಡಕತ್ತೀನಪ್ಪ, ಇಷ್ಟು ಬ್ಲಾಗ್ ಮಾಡಕತ್ತೀನಿ ಒಂದು ಧೈರ್ಯ ಬಂದಿದೆಯಪ್ಪ ಅಂದರೆ ಇದಕ್ಕೆ ಕಾರಣ ಆಗಿರೋವಂಥದ್ದು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ. ಇವ್ರು ಇದ್ದಿಲ್ಲ ಅಂದರೆ ನಾನು ಇಷ್ಟು ಆ್ಯಕ್ಟಿವ್ ಆಗಿ ನಿಂತು ಮಾತಾಡೋವಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ. ಅವ್ರದ್ದು ನನಗೆ ಫುಲ್ಲು ಸಪೋರ್ಟು, ಫುಲ್ ಪ್ರೋತ್ಸಾಹದಲ್ಲಿಂದ ನನಗೊಂದು ಧೈರ್ಯ ತುಂಬ್ಕೊಂಡು ಬಂದು ನಾನು ಹೆಲ್ತ್ ಆದಷ್ಟು ಬೇಗ ಗುಣಮುಖ ಆಗಲಿ ಅಂತೇಳಿ ಭಾಳ ಪ್ರೇ ಮಾಡಿ ನನಗೆಲ್ಲ ಭಾಳ ಒಂದು ಆ ಸಂದರ್ಭದಲ್ಲಿ ಸಾಕಷ್ಟು ಅವ್ರ ಕೈಲಿಂದ ಎಷ್ಟು ಸಾಧ್ಯ ಆಗುತ್ತೆ ಅಲ್ಲಿವರೆಗೂ ನನ್ನನ್ನು ನಾನು ನೋಡ್ಕೊತ ಬಂದಿದ್ದಾರೆ. ಅವರು ನಾನು ಚಿರಋಣಿಯಾಗಿರ್ತೀನಿ ಯಾವಾಗಲೂ, ನನ್ನ ಕೊನೆ ಉಸಿರು ಇರೋವರೆಗೂ. ಯಾವತ್ತೂ ನಾನು ನನ್ನ ಲೈಫ್ ಒಳಗೆ ನಮ್ಮ ನಾನು ಹುಟ್ಸಿದ ತಂದೆ ತಾಯಿ ಆಗಿರ್ಬೋದು, ಬಟ್ ನನ್ಗೆ ನನ್ನ ಸಂಬಂಧ ನಾನು ಅವ್ರಿಗೆ ಮಾಡಬೇಕು. ನನ್ಗೆ ಅವರು ಅಷ್ಟು ಎಲ್ಲ ಇದು ಮಾಡಿದರು. ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಅಪ್ಪ, ನಮ್ಮ ಮಮ್ಮಿ, ನಮ್ಮ ತಮ್ಮ ಆಗಲಿ, ನಾನು ಯಾವಾಗಲೂ ಮರೆಯಂಗಿಲ್ಲ. ನಮ್ಮೆಲ್ಲ ಹೇಳ್ಬಾರ್ದು, ಬಟ್ ನನಗೆ ಎಲ್ಲೋ ಒಂದು ಕಡೆ ದುಃಖನೂ ಆಗುತ್ತೆ, ಖುಷಿನೂ ಆಗುತ್ತೆ. ಅವರೆಲ್ಲ ನನಗೆ ಎಷ್ಟು ಆ ಟೈಮಲ್ಲಿ, ಆ ಸಂದರ್ಭದಲ್ಲಿ ನನಗೆ ಅಷ್ಟೆಲ್ಲ ಇದು ಮಾಡಿದ್ದಾರೆ. ಹಾಸ್ಪಿಟ್ಲಲ್ಲಿ ಇದ್ದಾಗ ನಾನು ಯಾವಾಗಲೂ ಮರೆಯಲ್ಲ.